Sowmya Satish YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನ ನನ್ನ ಎಲ್ಲ ಯೂಟ್ಯೂಬ್ ವೀಕ್ಷಕರಿಗಾಗಿ ಒಂದು ಜ್ಯೂಸ್ ಮಳಿಗೆಯನ್ನು ತೋರಿಸೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತೀರಾ? ಬೇಸಿಗೆ ಕಾಲ ಬಂದೇ ಬಂತು, ಇನ್ನೆಲ್ಲರೂ ಜ್ಯೂಸ್ನ ಇಷ್ಟಪಡದೇ ಇರ್ತೀರಾ. ಸೊ ಬನ್ನಿ, ಯಾವ ಜ್ಯೂಸ್ ಅಂಗಡಿ ಅಂತ ನೋಡೇ ಬಿಡೋಣ. ಬೇಸಿಗೆ ಕಾಲ ಶುರುವಾಯಿತು ಅಂತಂದ್ರೆ ಎಲ್ಲ ಅಂಗಡಿಗಳಿಗಿಂತ ಜನ ಕ್ಯೂ ನಿಲ್ಲೋದು ಜ್ಯೂಸ್ ಅಂಗಡಿಗಳಲ್ಲಿ. ನಮ್ಮ ದೇಹದಲ್ಲಿ ಉಷ್ಣಾಂಶ ಹೆಚ್ಚಾಗಿರುವುದರಿಂದ ನಮ್ಮ ಆರೋಗ್ಯವನ್ನು ನಾವು ಕಾಪಾಡಿಕೊಳ್ಳಲು ಬೇಸಿಗೆ ಕಾಲದಲ್ಲಿ ವಿಧ ವಿಧವಾದ ಹಣ್ಣಿನ ಜ್ಯೂಸ್ಗಳನ್ನು ಕುಡಿಯುವುದು ನಮಗೆ ಒಳ್ಳೆಯದು. ಆದರೆ ಶುಚಿ ರುಚಿ ಎರಡೂ ಸಹ ನಮಗೆ ತುಂಬಾನೇ ಮುಖ್ಯ. ಅದರಿಂದ ಹೊರಗಡೆ ನಾವು ಜ್ಯೂಸ್ಗಳನ್ನ ಕುಡಿಯೋದು ತುಂಬಾನೇ ಅವಾಯ್ಡ್ ಮಾಡ್ತೀರಿ. ಆದರೆ ಇಲ್ಲಿದೆ ನೋಡಿ ಒಂದು ನಮ್ಮ ಶಾಪ್, ತುಂಬಾನೇ ಶುಚಿ ಮತ್ತು ರುಚಿಗೆ ಪ್ರಾಮುಖ್ಯತೆ ಕೊಡ್ತಾರೆ. ಈ ದಿನ ನಮ್ಮ ಯೂಟ್ಯೂಬ್ ವೀಕ್ಷಕರಿಗಾಗಿ ನಾನು ತೋರಿಸುತ್ತಿರುವಂತಹ ವಿಡಿಯೋ ಶುಚಿ ರುಚಿಯಲ್ಲೂ ನಂಬರ್ ಒನ್ ಬೆಸ್ಟ್ ಆಗಿರುವಂತಹ ಜ್ಯೂಸ್ ಮಳಿಗೆ. ಅದು ಯಾವುದು ಅಂತೀರಾ? ಹಂಸ ಫ್ರೆಶ್ ಫ್ರೂಟ್ ಜ್ಯೂಸ್. ಈ ಮಳಿಗೆ ಇರುವುದು ಕೆಆರ್ಪುರಂ ಬಳಿ ಇರುವ ಅಯ್ಯಪ್ಪ ನಗರದಿಂದ ಕೇವಲ ಒಂದು ಕಿಲೋಮೀಟರ್ ದೂರದಲ್ಲಿ Shanti sweet stall opposite Hamsa fresh fruit juice. ಏನಿಲ್ಲ ಇಲ್ಲಿ ಏನೆಲ್ಲ ಸ್ಪೆಷಲ್ಗಳು ಸಿಗುತ್ತೆ ಅಂತೀರಾ? ಮೋಸಂಬಿ, orange, watermelon, pineapple, grapes, apple, pomegranate, strawberry, custard apple, dry fruits, kiwi fruit, dragon fruits, ಎಲ್ಲ ಬಗೆ ಬಗೆಯ ವಿಧ ವಿಧವಾದಂತಹ ಅನೇಕ ರೀತಿಯ ಹಣ್ಣಿನ ಜ್ಯೂಸ್ಗಳು ಹಾಗೂ ಮಿಲ್ಕ್ ಶೇಕ್ಗಳನ್ನು ಶುಚಿ ರುಚಿಯೊಂದಿಗೆ ಮಾಡಿಕೊಡಲಾಗುತ್ತದೆ. ಇನ್ನು ಮಕ್ಕಳಿಗೆ ಪ್ರಿಯವಾದಂತಹ ಐಸ್ ಕ್ರೀಮ್ನಲ್ಲಿ vanilla, strawberry, butterscotch, chocolate, pista, green, black currant, mango, ಎಲ್ಲ ರೀತಿಯ ಐಸ್ ಕ್ರೀಮ್, ಮಿಲ್ಕ್ ಸಹ ಇಲ್ಲಿ ತಯಾರಾಗುತ್ತದೆ. ಐಸ್ ಕ್ರೀಮ್ ಮಿಲ್ಕ್ ಶೇಕ್ ಅಂತೂ ಇಲ್ಲಿ ತುಂಬಾ ಬೊಂಬಟಾಗಿ ಮಾಡಿಕೊಡ್ತಾರೆ. ಒಮ್ಮೆ ಮಕ್ಕಳು ಇಲ್ಲಿ ರುಚಿ ತೋರಿಸಿದ್ರು ಅಂದ್ರೆ ಮತ್ತೆ ಪೇರೆಂಟ್ಸ್ಗಂತೂ ತಪ್ಪಿದ್ದಲ್ಲ ಕಾಟ. ಅಷ್ಟು ಶುಚಿ ಮತ್ತು ರುಚಿಯಿಂದ ಕೂಡಿದೆ ಈ ನಮ್ಮ ಮಳಿಗೆ. ಇನ್ನು ಲಸ್ಸಿಗಳಲ್ಲಂತೂ ಹೇಳೋದಾದ್ರೆ ಸ್ವೀಟ್ ಲಸ್ಸಿ, ವೆನಿಲಾ ಲಸ್ಸಿ, ಚಾಕ್ಲೇಟ್ ಲಸ್ಸಿ, ಮ್ಯಾಂಗೋ ಲಸ್ಸಿ, ರೋಸ್ ಲಸ್ಸಿ, ಎಲ್ಲ ರೀತಿಯ ಬಗೆ ಬಗೆಯ ಹಣ್ಣಿನ ಜ್ಯೂಸ್ಗಳು, ಮಿಲ್ಕ್ ಶೇಕ್ಗಳು, ಐಸ್ ಕ್ರೀಮ್, ಲಸ್ಸಿಗಳು ಎಲ್ಲವೂ ಸಹ ಒಂದೇ ಜಾಗದಲ್ಲಿ ದೊರೆಯುತ್ತದೆ. ಅದರಲ್ಲೂ ಇಲ್ಲಿ ಮೊದಲ ಆದ್ಯತೆ ಶುಚಿಗೆ ಮತ್ತು ರುಚಿ ರುಚಿಗೆ ಆಗಿದೆ. ಬೆಂಗಳೂರಿನಲ್ಲಿ ಕೆಆರ್ ಪುರಂನಲ್ಲಿ ಇದ್ದೀರಿ ಅಂದ್ರೆ ಇನ್ನೇನು ಅಲ್ಲೇ ಹತ್ರ ಇರೋ ಅಯ್ಯಪ್ಪ ನಗರದಲ್ಲಿ ಜಸ್ಟ್ ಒಂದು ಕಿಲೋಮೀಟರ್ ದೂರದಲ್ಲಿ ಶಾಂತಿ ಸ್ವೀಟ್ ಅಪೋಸಿಟ್ ಈ ನಮ್ಮ ಹಂಸ ಫ್ರೆಶ್ ಫ್ರೂಟ್ ಜ್ಯೂಸ್ ದೊರೆಯುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಕೆಳಗೆ ಕೊಟ್ಟಿರುವ ದೂರವಾಣಿ ಸಂಖ್ಯೆಗೆ ಒಮ್ಮೆ ಕರೆ ಮಾಡಿ. ಎಂಟು ಸೊನ್ನೆ ಎಂಟು ಎಂಟು ಒಂದು ಒಂಬತ್ತು ಏಳು ಎರಡು ಏಳು ಒಂಬತ್ತು. ಈ ಒಂದು ಅಂಗಡಿಯ ಮಾಲೀಕರ ಹೆಸರು ಚೌಡಾರೆಡ್ಡಿ.
ಇನ್ನೊಂದು ದೂರವಾಣಿ ಸಂಖ್ಯೆಗೂ ನೀವು ಕರೆ ಮಾಡಬಹುದು. ಎಂಟು ಆರು ಆರು ಸೊನ್ನೆ ಒಂದು ಒಂದು ಏಳು ನಾಲ್ಕು ಸೊನ್ನೆ ಒಂದು ಸಂಖ್ಯೆಗೆ ಕರೆ ಮಾಡಿ. ಒಮ್ಮೆ ಮಿಸ್ ಮಾಡದೆ ಬೆಂಗಳೂರಿನ ಕೆ ಆರ್ ಪುರಂ ಬರಿ ಇಳುವಂತಹ ಎಲ್ಲ ಗ್ರಾಹಕರು ಒಮ್ಮೆ ಹಂಸ ಫ್ರೆಶ್ ಫ್ರೂಟ್ ಜ್ಯೂಸ್ಗೆ ಒಮ್ಮೆ ಭೇಟಿ ನೀಡಿ. Thank you for watching. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಆ, ನನ್ನ ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋ ಒಂದಿಗೆ ಮತ್ತೊಮ್ಮೆ ಭೇಟಿಯಾಗೋಣ.